ನಮಸ್ಕಾರ ವೀಕ್ಷಕರೇ, ಈ ದಿನ kannadasahitya ಚರಿತ್ರೆಯ ಅನರ್ಘ್ಯ ರತ್ನ ಸರ್ವಜ್ಞ. ಸರ್ವಜ್ಞ ಹಲವಾರು ಲೋಕಾನುಭವಗಳನ್ನ ಅನಾವರಣಗೊಳಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಸರ್ವಜ್ಞ ಹೇಳಿದ್ದು ಸರ್ವಕಾಲಿಕ ಸತ್ಯ ಅಂತಕ್ಕಂಥದ್ದು ನಿಜ ಅಂತ ಅವರ ತ್ರಿಪದಿಗಳನ್ನ ಓದುತ್ತಾ ಹೋದ ಹಾಗೆ ಅನಿಸ್ತಕ್ಕಂಥದ್ದನ್ನ ಮನಗಾಣ್ತೀವಿ. ಇಲ್ಲಿ ಸರ್ವಜ್ಞ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡ ಒಂದು ತ್ರಿಪದಿಯಲ್ಲಿ ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತನಾದೆ ಸರ್ವಜ್ಞ ಅಂತ ಹೇಳ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಒಬ್ಬ ವ್ಯಕ್ತಿ ಕಲಿಬೇಕಾತಂದ್ರ ನಾನು ಹೆಚ್ಚು ಅನ್ನೋ ಮನೋಭಾವ ಆತನಲ್ಲಿ ಇದ್ರೆ ಯಾವುದೇ ರೀತಿ ಆತ ಜ್ಞಾನವನ್ನ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಮಾತಿನ ಮೂಲಕ ನಾವು ತಿಳ್ಕೊಳ್ಬಹುದು. ಈ ಸರ್ವರೊಳಗೊಂದೊಂದು ಅಂದ್ರೆ ಒಬ್ರಿಂದ ನಾನೇ ಮೇಧಾವಿ ಅಲ್ಲ, ನಾನೇ ತಿಳಿದವನಲ್ಲ, ಎಲ್ಲರೊಳಗೂ ಒಂದೊಂದು ಒಂದೊಂದು ಜ್ಞಾನವನ್ನ ಕಲಿತು ನಾನು ಸರ್ವಜ್ಞ ಆಗಿದ್ದೀನಿ ಅಂತಕ್ಕಂತ ಮಾತನ್ನ ಸರ್ವಜ್ಞ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಎಷ್ಟು ವಿಶಾಲ ಮನೋಭಾವ ಸರ್ವಜ್ಞನದು ಇದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲೇ ಗುರುತಿಸಬಹುದು. ಹಾಗಾದ್ರೆ ಬನ್ನಿ ಅವರ ಒಂದು ತ್ರಿಪದಿಗಳನ್ನ ವಾಚನ ಮಾಡ್ತಾ ಕೆಲವೊಂದಿಷ್ಟು ವಿಮರ್ಶಾತ್ಮಕವಾಗಿ ವಿಚಾರಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ, ಹಿಡಿದಿರ್ಪ ಲಿಂಗ ಹೊಡೆಮರಳಿ, ಹಿಡಿದಿರ್ಪ ಲಿಂಗ ಹೊಡೆಮರಳಿ, ಕಚ್ಚುವ ಹೆಡೆನಾಗ ನೋಡ ಸರ್ವಜ್ಞ. ಎಷ್ಟೊಂದು ಕಟುಸತ್ಯವಾದಂತ ನುಡಿಗಳನ್ನ ಇಲ್ಲಿ ಹೇಳತಕ್ಕಂಥದ್ದು. ಒಬ್ಬ ವ್ಯಕ್ತಿ ನಡೆ ಮತ್ತು ನುಡಿ ಎರಡೂ ಕೂಡ ಒಂದಾಗಿರ್ಬೇಕು. ನುಡಿ ಪುರಾತನವಾಗಿದ್ದು ನಡೆ ಕಿರಾತನವಾಗಿದ್ರೆ ಹೇಗೆ ಅಂತಕ್ಕಂತ ಪ್ರಶ್ನೆಯನ್ನ ಇಲ್ಲಿ ಸರ್ವಜ್ಞ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ನಡೆ ಮತ್ತು ನುಡಿ ಎರಡೂ ಕೂಡ ಒಂದಾಗಿರ್ಬೇಕು, ನುಡಿಯುವುದೊಂದು ನಡೆಯುವುದೊಂದು ಆಗಿರ್ಬಾರ್ದು ಅಂತಕ್ಕಂಥದ್ದು. ಹಾಗೇನಾದ್ರೂ ಆದ್ರೆ ಕೈಯಲ್ಲಿ ಹಿಡಿದಿರ್ತಕ್ಕಂತ ಲಿಂಗ ಹೆಡೆ ನಾಗ ಆಗ್ಬಿಡುತ್ತ ಅಂತಕ್ಕಂಥದ್ದು, ಕಚ್ಚಿ ಬಿಡುತ್ತ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಹೀಗೆ ತ್ರಿಪದಿಗಳು ಒಂದೊಂದು ತ್ರಿಪದಿಗಳಲ್ಲಿ ವಿಶೇಷವಾದಂತಹ ಅರ್ಥವನ್ನ ಕೊಡ್ತಾ ಹೋಗ್ತಕ್ಕಂಥದ್ದು ಕಾಣ್ತೀವಿ. ಇಂಥ ಒಂದು ತ್ರಿಪದಿಗಳನ್ನ ರಚಿಸಿರ್ತಕ್ಕಂಥದ್ದು. ಜೊತೆಗೆ ಅದನ್ನು ಓದ್ಲಿಕ್ಕೆ ನಮಗ ಅವಕಾಶ ದೊರಕಿರ್ತಕ್ಕಂಥದ್ದು ನಮ್ಮ ಒಂದು ಸುಕೃತ ಪುಣ್ಯ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು, ಸುಡುವಗ್ನಿಯೊಂದೇ ಇರುತ್ತಿರಲು, ಕುಲ ಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಇಲ್ಲಿ ಕುಲದ ಕುರಿತಾಗಿ ಜಾತಿ, ಆ ಜಾತಿ ಈ ಜಾತಿ ಅನ್ನುವಂತ ಜಾತಿ ಬೇಕಾಗಿಲ್ಲ ಅಂತಕ್ಕಂಥದ್ದು. ವಚನ ಸಾಹಿತ್ಯದಲ್ಲಿಯೂ ಕೂಡ ಇದೇ ರೀತಿಯಾದಂತಹ ವಿಚಾರಗಳನ್ನ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಇಲ್ಲಿ ಸರ್ವಜ್ಞನು ಕೂಡ ಅದನ್ನೇ ಹೇಳ್ತಕ್ಕಂಥದ್ದು. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಕೂಡ ಒಂದೇ ಇರುವಾಗ ಮತ್ತ್ಯಾಕೆ ಆ ಕುಲ ಗೋತ್ರ ಅಂತಕ್ಕಂತ ಪ್ರಶ್ನೆ ಬರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಮನುಷ್ಯ ಅಂತಕ್ಕಂಥವನಿಗೆ ಕುಲ ಗೋತ್ರ ಮುಖ್ಯ ಅಲ್ಲ, ಒಂದು ಒಳ್ಳೆಯ ಮನಸ್ಸು, ಮಾನವೀಯ ಮೌಲ್ಯಗಳು ಮುಖ್ಯ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಸರ್ವಜ್ಞ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇನ್ನೊಂದಿಷ್ಟು ವಿಚಾರಗಳನ್ನ ಬಹಳ ಕಟುವಾಗಿ ಹೇಳ್ತಕ್ಕಂಥದ್ದನ್ನ ಕೂಡ ಕಾಣ್ತೀವಿ. ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ, ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಎಳೆದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಎಷ್ಟೊಂದು ಸುಂದರವಾದಂತ ಸಾಲುಗಳು. ಸಾಲವನ್ನು ಕೊಳ್ಳು ಮುಂದಾಗ ಸಾಲವನ್ನ ಪಡಿಬೇಕಂತಂದ್ರ ತುಂಬಾ ಖುಷಿ ಇರುತ್ತ. ಸಾಲವ ಸಿಗುತ್ತಲ್ಲ ಅನ್ನೋ ಒಂದು ಖುಷಿಯಲ್ಲಿ ನಾವು ಸಾಲವನ್ನ ಪಡ್ಕೊಂಡು ಬಿಡ್ತೀವಿ. ಆ ಸಾಲವನ್ನ ಕೊಡ್ಬೇಕಾತಂದ್ರ ತುಂಬಾ ಕಷ್ಟ ಆಗತ್ತೆ ಅಂತಕ್ಕಂಥದ್ದು. ಸಾಲವನ್ನ ತೆಗೆದುಕೊಂಡಾಗಿರ್ತಕ್ಕಂತ ಖುಷಿ ಕೊಡು ಮುಂದಾಗ ತುಂಬಾ ಕಷ್ಟ ಆಗತ್ತ. ಅವಾಗ ಸಾಲಿಗನು ಬಂದು ಎಳೆದಾಗ ಕಿಬ್ಬದಿಯ ಕೀಲು ಮುರಿದಂತೆ. ಏನಾದ್ರೂ ಸಾಲವ ಕೊಡಿ ಅಂತ ಕೇಳಿದಾಗ ಕಿಬ್ಬದಿಯ ಕೀಲು ಮುರಿದಾಗ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ಆಗುತ್ತಾ ಅಂತಕ್ಕಂತ ವಿಚಾರವನ್ನ ಇಲ್ಲಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಷ್ಟೇ ಸಾಲದು, ಇನ್ನೂ ಎಷ್ಟೆಷ್ಟೋ ವಿಚಾರಗಳನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಗಡ್ಡವಿಲ್ಲದ ಮೋರೆ, ದುಡ್ಡು ಇಲ್ಲದ ಚೀಲ, ಬಡ್ಡಿಯ ಸಾಲ ತೆರುವನ ಬಾಳುವೆಯು ಅಡ್ಡಕ್ಕೂ ಬೇಡ ಸರ್ವಜ್ಞ. ಇದನ್ನು ಕೂಡ ಹಾಸಿಗೆ ಇದ್ದಷ್ಟು ಕಾಲ್ ಚಾಚಬೇಕು ಅಂತಕ್ಕಂತ ವಿಚಾರವನ್ನ ಸ್ಪಷ್ಟವಾಗಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಮನುಷ್ಯ ಬಡ್ಡಿಗೆ ಸಾಲವನ್ನ ತರಬಾರ್ದು, ಹಾಗೇನಾದ್ರೂ ಸಾಲವನ್ನ ತಂದ್ಬಿಟ್ರೆ ಆತನ ಜೀವನ ಅಧೋಗತಿಗೆ ಹೋಗುತ್ತೆ ಅಂತಕ್ಕಂತ ವಿಚಾರವನ್ನ ಈ ತ್ರಿಪದಿಯಲ್ಲಿ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಗಡ್ಡವಿಲ್ಲದ ಮೋರೆ, ದುಡ್ಡು ಇಲ್ಲದ ಚೀಲ, ಬಡ್ಡಿಯ ಸಾಲ ತೆರುವನ ಬಾಳುವೆಯು ಅಡ್ಡಕ್ಕೂ ಬೇಡ ಸರ್ವಜ್ಞ. ಎಷ್ಟೊಂದು ಸುಂದರವಾದಂತಹ ಮಾರ್ಮಿಕವಾದಂತಹ ವಿಚಾರಗಳನ್ನ ಇಲ್ಲೇ ಪ್ರಸ್ತಾಪ ಮಾಡಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋದಾಗ ವಿಶೇಷ ಅಂತ ಅನಿಸುತ್ತ.
ಮನುಷ್ಯನಿಗೆ ಗಡ್ಡ ಇರದೆ ಹೋದ್ರ ಚಂದ ಕಾಣಂಗಿಲ್ಲ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ದುಡ್ಡು ಇರದೆ ಹೋದ್ರ ಚೀಲಕ್ಕೆ ಬೆಲೆ ಇಲ್ಲ, ಗಡ್ಡ ಇರದೆ ಹೋದ್ರ ಮುಖಕ್ಕೆ ಬೆಲೆ ಇಲ್ಲ. ಜೊತೆಗೆ ಬಡ್ಡಿಯ ಸಾಲವನ್ನ ತಂದು ಜೀವನವನ್ನ ನಡೆಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆತನ ಜೀವನ ಅಧೋಗತಿಗೆ ಹೋಗುತ್ತೆ. ಬಡ್ಡಿಗೆ ಮತ್ ಬಡ್ಡಿ, ಬಡ್ಡಿಗೆ ಚಕ್ರ ಬಡ್ಡಿ ಕಟ್ತಾ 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 ಮನುಷ್ಯನ ಜೀವನ ಆಯುಷ್ಯ ಬಡ್ಡಿಯನ್ನು ಕಟ್ಟುವುದ್ರಲ್ಲೇ ಹೋಗ್ಬಿಡುತ್ತ. ಅದಕ್ಕಾಗಿ ಇದ್ದಿದ್ರಲ್ಲೇ ಜಾಣತನದಿಂದ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಇನ್ನೊಂದಿಷ್ಟು ವಿಚಾರಗಳನ್ನ ನಾವಿಲ್ಲೇ ಗಮನಿಸಬಹುದು. ಅದೇ ರೀತಿಯಾಗಿ ಇನ್ನೂ ಕೆಲವೊಂದಿಷ್ಟು ತ್ರಿಪದಿಗಳು ಹೀಗೆ ಬರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದರಲ್ಲಿ ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆಲೇಸು, ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆಲೇಸು, ಹೋಳಿಗೆ ತುಪ್ಪ ಉಣಲೇಸು ಬಾಯಿಗೆ, ಹೋಳಿಗೆ ತುಪ್ಪ ಉಣಲೇಸು ಬಾಯಿಗೆ, ವಿಳ್ಳೆಯವೇ ಲೇಸು ಸರ್ವಜ್ಞ, ವಿಳ್ಳೆಲೆಯು ಲೇಸು ಸರ್ವಜ್ಞ. ನೋಡಿ, ಮಳೆ ಗಾಳಿಗೆ ಮನೆಗೆ ಛತ್ ಇರ್ಲೇಬೇಕು ಅಂತಕ್ಕಂಥದ್ದು, ಮಾಳಿಗೆಯ ಮನೆ ಬೇಕೇ ಬೇಕು ಅಂತಕ್ಕಂಥದ್ದು. ಮಳೆ ಗಾಳಿ ಇದ್ರ ಆ ಮನೆಗೆ ಸಂರಕ್ಷಣೆ ಮೇಲ್ಛತ್ತು ಅಂತಕ್ಕಂಥದ್ದು. ಅದಕ್ಕಾಗಿ ಮಾಳಿಗೆ ಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲೇ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಹೋಳಿಗೆ ತುಪ್ಪ ಉಣಲೇಸು ಅಂತಕ್ಕಂಥದ್ದು. ಹೋಳಿಗೆ ತುಪ್ಪ ಉಂಡ್ರೆ ಎಷ್ಟು ರುಚಿ ಅನಿಸುತ್ತೋ ಅದೇ ರೀತಿಯಾಗಿ ಒಂದು ಮನೆಗೆ ಛತ್ ಇದ್ರೆ ಅಷ್ಟೇ ಖುಷಿ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಕಾಣ್ತೀವಿ. ಜೊತೆಗೆ ಹೋಳಿಗೆಯ ಮತ್ತು ತುಪ್ಪವನ್ನು ಉಂಡ ನಂತರ ವೀಳ್ಯದೆಲೆಯನ್ನ ಸವಿದ್ರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ಮಾಳಿಗೆಗೆ ಛತ್ತು ಅಥವಾ ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆ ಬೇಕೇ ಬೇಕು ಅಂತಕ್ಕಂತ ವಿಚಾರವನ್ನ ಸರ್ವಜ್ಞ ಸ್ಪಷ್ಟಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ದನ ಕನಕ ಉಳ್ಳವನ ದಿನಕರನಂತಕ್ಕೂ, ದನ ಕನಕ ಉಳ್ಳನಕ ದಿನಕರಕನಂತಕ್ಕು, ದನ ಕನಕ ಹೋದ ಮರುದಿನ ಹಾಳೂರು ಶುಕನಂತಕ್ಕೂ ಸರ್ವಜ್ಞ. ಧನ ಮತ್ತು ಕನಕ, ಧನ ಅಂದ್ರ ಹಣ, ಕನಕ ಅಂದ್ರ ಬಂಗಾರ, ಧನ ಕನಕ ಆಸ್ತಿ ಅಂತಸ್ತು ಅಧಿಕಾರ ಇವೆಲ್ಲವೂ ಕೂಡ ಇದ್ದಾಗ ದಿನಕರನಂತೆ ಅಂದ್ರೆ ಸೂರ್ಯನಂತೆ ಕಾಣಿಸ್ತಾನ. ಜನರು ಆತನನ್ನ ಸೂರ್ಯನಂತೆ ನೋಡ್ತಕ್ಕಂಥದ್ದನ್ನ ಕಾಣ್ತೀವಿ. ಧನ ಕನಕ ಎಲ್ಲವೂ ಶ್ರೀಮಂತಿಕೆ ಅಧಿಕಾರ ಐಶ್ವರ್ಯ ಎಲ್ಲವೂ ಹೋದ ನಂತರ ಆತನನ್ನ ಶುಕ ಅಂದ್ರೆ ನಾಯಿಯ ಹಾಗೆ ನೋಡ್ತಾರ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಸ್ಪಷ್ಟಪಡಿಸ್ತಕ್ಕಂಥದ್ದು. ಅಂದ್ರೆ ಸರ್ವಜ್ಞ ಎಲ್ಲವನ್ನೂ ಕೂಡ ಅರಿತಕ್ಕಂತ ಒಂದು ವಿಚಾರವನ್ನ ಕಾಣ್ತೀವಿ. ಆದ್ರೆ ಒಬ್ಬ ವ್ಯಕ್ತಿ ಧನ ಕನಕ ಮುಖ್ಯ ಅಲ್ಲ, ಆತನಲ್ಲಿರ್ತಕ್ಕಂತ ಮಾನವೀಯ ಮೌಲ್ಯಗಳಾದಂತಹ ಪ್ರೀತಿ, ಪ್ರೇಮ, ವಿಶ್ವಾಸ, ತ್ಯಾಗ, ಕರುಣೆ ಇವು ಮುಖ್ಯ ಅಂತಕ್ಕಂಥದ್ದು. ಒಬ್ಬ ಮನುಷ್ಯ ಒಬ್ರ ಕಷ್ಟಕ್ಕೆ ಕರಗುವಂತ ಮರುಗುವಂತ ಮನಸ್ಥಿತಿ ಇದ್ರೆ ಆತನಿಗೆ ಅದು ಶಾಶ್ವತವಾಗಿರುತ್ತ, ಆತನ ಬೆಲೆ ಕೊನೆವರೆಗೂ ಇರುತ್ತದೆ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಸರ್ವಜ್ಞ ಹೇಳ್ತಕ್ಕಂಥದ್ದು. ಅದು ಬಿಟ್ಟು ಧನ ಕನಕಕ್ಕೆ ಬೆಲೆ ಸಿಗ್ಬೋದು, ಅದು ಅಶಾಶ್ವತ. ಆದರೆ ಮನುಷ್ಯನ ಮಾನವೀಯ ಗುಣಗಳಿಗೆ ಯಾವಾಗ್ಲಿದ್ರು ಕೂಡ ಆತನ ಒಂದು ತನ್ನದೇ ಆದಂತಹ ವ್ಯಕ್ತಿತ್ವದಲ್ಲಿ ಇದ್ದನಂದ್ರ ಆತನಿಗೆ ಬೆಲೆ ಚಿರಕಾಲವಾಗಿ ಇರ್ತೈತಿ ಅಂತಕ್ಕಂತ ವಿಚಾರವನ್ನ ಸರ್ವಜ್ಞ ಇಲ್ಲಿ ಅಭಿವ್ಯಕ್ತಪಡಿಸ್ತಕ್ಕಂಥದ್ದು ತುಂಬಾ ವಿಶೇಷವಾಗಿ ಕಾಣ್ತಕ್ಕಂಥದ್ದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಇನ್ನು ಕೆಲವೊಂದಿಷ್ಟು ವಿಚಾರಗಳನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಗುರು ಹಿರಿಯರಿಗೆ ತಲೆ ಬಾಗ್ಬೇಕು ಅಂತಕ್ಕಂಥದ್ದು. ಇಲ್ಲೇ ಒಂದನ್ನ ನಾವು ಇಲ್ಲಿ ಗಮನಿಸಬಹುದು. ಗುರು ಹಿರಿಯರಿಗೆ ನೀ ಎಷ್ಟೋ ವಿದ್ಯೆಯನ್ನ ಪಡೆದ್ರು ಕೂಡ ಅದು ಉಪಯೋಗಕ್ಕಿಲ್ಲ. ಆದ್ರೆ ಒಬ್ಬ ಮನುಷ್ಯನಲ್ಲಿ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥದ್ದು, ಹಿರಿಯರಿಗೆ ತಲೆಬಾಗುವಂತ ಸಂಸ್ಕೃತಿ ಇರಬೇಕು ಅಂತಕ್ಕಂಥದ್ದನ್ನೇ ಈ ತ್ರಿಪದಿಯಲ್ಲಿ ಹೇಳ್ತಕ್ಕಂಥದ್ದು. ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರೊಲಿದ ಸಿರಿ ಸುರಿದು ಕೈಲಾಸ ಕರತಲಾಮಲಕ ಸರ್ವಜ್ಞ. ಗುರು ಮತ್ತು ಹಿರಿಯರಿಗೆ ವಂದಿಸಿದ್ರೆ ಅವ್ರಿಗೆ ಎಲ್ಲ ರೀತಿಯಾದಂತ ಅಷ್ಟೈಶ್ವರ್ಯ ಸಿಗುತ್ತ ಅಂತಕ್ಕಂಥದ್ದು, ಅವ್ರಿಗೆ ಬೇಡಿದ್ದನ್ನ ದೇವರು ಕೊಡ್ತಾನೆ ಅಂತಕ್ಕಂತ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಗುರು ಹರ ಮುನಿದರು ಗುರು ಕಾಯುವ ಅಂತಕ್ಕಂಥದ್ದು ಹೇಗೆ ಇದೆಯೋ ಅದೇ ರೀತಿಯಾಗಿ ಗುರುವಿನ ಸ್ಥಾನ ತುಂಬಾ ಮುಖ್ಯ. ಗುರುಗಳಿಗೆ ಬೆಲೆ ಕೊಡ್ಲೇಬೇಕು, ಶಿರಬಾಗ್ಲೇಬೇಕು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಹಿರಿಯರಿಗೂ ಕೂಡ ನಮಿಸ್ಬೇಕು, ಹಿರಿಯರ ಆಶೀರ್ವಾದ ಬೇಕು. ಅವರ ಅನುಭವದಲ್ಲಿ ನಾವು ನಡಿಬೇಕಾತಂದ್ರ ಅವರ ಆಶೀರ್ವಾದ ಅವರಿಗೆ ನಮಿಸ್ಬೇಕು ಅಂತಕ್ಕಂತ ವಿಚಾರವನ್ನು ಕೂಡ ಇಲ್ಲಿ ಸರ್ವಜ್ಞನವರು ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಒಟ್ಟಾರೆಯಾಗಿ ನಾನು ಈಗ ವಾಚನ ಮಾಡಿದ ತ್ರಿಪದಿಯಲ್ಲಿ ಸರ್ವಜ್ಞನು ಹೇಳಿದಂತಹ ವಿಚಾರಗಳು ಅಮೋಘವಾಗಿವೆ. ಇವು ಜೀವನ ಸಂದೇಶಗಳು ಅಂದರೂ ಕೂಡ ತಪ್ಪಾಗ್ಲಾರ್ದು. ನಡೆ ನುಡಿ ಒಂದಾಗಿರ್ಬೇಕು ಅಂತಕ್ಕಂತ ವಿಚಾರ ಆಗಿರ್ಬೋದು. ಸಾಲವನ್ನ ಕೊಂಡಾಗ ಮನಸ್ಥಿತಿ ಉಲ್ಲಾಸದಿಂದಿದ್ದಾಗ ಅದನ್ನ ಕೇಳಿದಾಗ ಕಿಬ್ಬದಿಯ ಕೀಲು ಮುರಿದ ಹಾಗೆ ಆಗತ್ತೆ ಅಂತಕ್ಕಂಥದ್ದಾಗಿರ್ಬೋದು. ಜೊತೆಗೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಒಬ್ಬ ಮನುಷ್ಯನಿಗೆ ಮನೆ ಕೂಡ ಬೇಕು ಅಂತಕ್ಕಂತ ವಿಚಾರವನ್ನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆ ಜೊತೆಗೆ ಗುರು ಹಿರಿಯರಿಗೆ ನಮಿಸ್ಬೇಕು, ಗೊನೆ ಬಿಟ್ಟ ಬಾಳೆ ಬಾಗುವುದು, ತೆನೆ ಬಿಟ್ಟ ಜೋಳ ಬಾಗುವುದು, ಜೊತೆಗೆ ಮಾವು ಕೂಡ ಬಾಗುವುದು, ಮಾವಿನ ಹಣ್ಣು ಕೂಡ ಬಾಗುವಾಗ ಮನುಷ್ಯನಾದಂತ ನಮ್ಮಲ್ಲಿ ಅಹಂಕಾರ, ಸೊಕ್ಕು, ದರ್ಪ, ದೌಲತ್ತುಗಳ ಏಕೆ ಅನ್ನುವಂತ ವಿಚಾರವನ್ನ ಈ ತ್ರಿಪದಿಗಳಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಜೀವನ ಗುಟ್ಟುಗಳು ಎಂದರೂ ಕೂಡ ತಪ್ಪಾಗ್ಲಾರದು ಅಲ್ವಾ? ಇಂಥ ವಿಶೇಷವಾದಂತ ಹಲವಾರು ತ್ರಿಪದಿಗಳನ್ನ ನಮ್ಗೆ ಕೊಟ್ಟಂತಹ ಸರ್ವಜ್ಞನವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ತ್ರಿಪದಿಗಳನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ಸರ್ವಜ್ಞನ ತ್ರಿಪದಿಗಳ ಮೂಲಕ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.